ಭಾರತದ ಹೆಮ್ಮೆಯ ಪುತ್ರ ಶುಭಾಂಶು ಶುಕ್ಲಾ ಗಗನಯಾತ್ರೆಯನ್ನ ಮುಗಿಸಿ ಕೊನೆಗೂ 18 ದಿನಗಳ ಕಾಲ ಅಲ್ಲೇ ಇತ್ತು. ಇದೀಗ ಭೂಮಿಗೆ ವಾಪಸ್ ಆಗಿದ್ದಾರೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಭೂಮಿಗೆ ಬಂದಿಳಿದಿದ್ದಾರೆ ಶುಭಾಂಶು ಶುಕ್ಲಾ ಅವರು. ಭಾರತದ ಹೆಮ್ಮೆಯ ಪುತ್ರ, ಗ್ರೂಪ್ ಆಫ್ ಕ್ಯಾಪ್ಟನ್ ಆಗಿರುವಂತ ಶುಭಾಂಶು ಶುಕ್ಲಾ ಗಗನಯಾತ್ರೆಯಲ್ಲಿ ಇವರೇ ಕ್ಯಾಪ್ಟನ್ ಆಗಿ ಮುಂದುವರಿಸಿದ್ರು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇದೀಗ 18 ದಿನಗಳನ್ನ ಕಳೆದು ಭೂಮಿಗೆ ಬಂದಿಳಿದಿದ್ದಾರೆ. ಐಎಸ್ಎಸ್ಗೆ ಭೇಟಿ ನೀಡಿದಂತ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಯನ್ನ ಗಳಿಸಿಕೊಂಡಿದ್ದಾರೆ. ಮೂವರು ಗಗನಯಾತ್ರಿಗಳೊಂದಿಗೆ ಇದೀಗ ವಾಪಸ್ ಬಂದಿದ್ದಾರೆ ಭೂಮಿಗೆ. ಸ್ಪೇಸ್ ಎಕ್ಸ್ ನ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯಿಂದ ಭೂಮಿಗೆ ವಾಪಸ್ ಬಂದಿರುವಂತದ್ದು. ಅಮೆರಿಕ, ಭಾರತ, ಪೋಲ್ಯಾಂಡ್ ಹಾಗೂ ಹಂಗೇರಿಯ 4 ಗಗನಯಾತ್ರಿಗಳು ಡ್ರ್ಯಾಗನ್ ನ ಮುಖಾಂತರ ಭೂಮಿಗೆ ಬಂದಿಳಿದಿದ್ದಾರೆ. ಈಗ ಬಂದ ಬಳಿಕ ಅವರಿಗೆ ಪ್ರಾಥಮಿಕ ವೈದ್ಯಕೀಯ ತಪಾಸಣೆ ಇರುತ್ತೆ, ಈಗ ಏನಾಗಿದೆ ಆರೋಗ್ಯದಲ್ಲಿ ಅನ್ನುವಂತ ಚಿಕಿತ್ಸೆ ನಡೆಯುತ್ತೆ. ಲಕ್ನೋನ ಸಾಮಾನ್ಯ ಕುಟುಂಬದಲ್ಲಿ ಬೆಳೆದಂತ ಶುಭಾಂಶು ಶುಕ್ಲಾ ಇವರು. ಇನ್ನು ಇವರು ಶಿಕ್ಷಣವನ್ನ ಪಡೆದಿದ್ದು ಸಿಟಿ ಮಾಂಟೇರಿಯಸ್ ಅಲ್ಲಿ ಶಿಕ್ಷಣವನ್ನ ಪಡೆದಿರುವಂತದ್ದು. ರಷ್ಯಾ ಮತ್ತು ಭಾರತದಲ್ಲಿ ವಿಶೇಷವಾಗಿ ಬಾಹ್ಯಾಕಾಶದ ಅಧ್ಯಯನವನ್ನ ಮಾಡಿ ತರಬೇತಿಯನ್ನ ತೆಗೆದುಕೊಂಡು ಬಂದಿದ್ರು. ಇನ್ನು ಈ ಮುಖಾಂತರ ಬಾಹ್ಯಾಕಾಶ ನಿಲ್ದಾಣದಲ್ಲಿ 60ಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಯೋಗಗಳನ್ನ ಮಾಡಿ 18 ದಿನಗಳ ಕಾಲ ಅಲ್ಲಿ ಒಂದು ಸಮಯವನ್ನ ಕಳೆದು ಸತತವಾಗಿ ಎಲ್ಲಾ ಪ್ರಯೋಗವನ್ನು ಕೂಡ ಮಾಡಿ ವಾಪಸ್ ಇದೀಗ ಭೂಮಿಗೆ ಬಂದಿಳಿದಿದ್ದಾರೆ. ಇವರ ಜೊತೆಗೆ 3 ಗಗನಯಾತ್ರಿಗಳು ಕೂಡ ಬಂದಿಳಿದಿರುವಂತದ್ದು.
ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಅಲ್ಲಿ ಯಾವ ರೀತಿಯಾಗಿ ವೈಜ್ಞಾನಿಕ ಪ್ರಯೋಗಗಳನ್ನ ಮಾಡಿದ್ರು, ಹೇಗೆಲ್ಲ ಇರುತ್ತೆ ಗಗನಯಾತ್ರೆ ಅಂದ್ರೆ, ಅವ್ರು ಏನೆಲ್ಲ ಪಾಲಿಸ್ತಾರೆ, ವಾಪಸ್ ಬಂದಾದ ಬಳಿಕ ಯಾವ ರೀತಿಯಾಗಿ ಅವರ ದಿನಚರಿ ಶುರುವಾಗುತ್ತೆ, ಅವರನ್ನ ಹೇಗೆ ಅಬ್ಸರ್ವೇಷನ್ ಅಲ್ಲಿ ಇಡ್ತಾರೆ, ಏನು ಚಿಕಿತ್ಸೆಯನ್ನ ಕೊಡ್ಲಾಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗ ಒಂದು ಎಲ್ಲರಿಗೂ ಕೂಡ ಒಂದು ಅಚ್ಚರಿಯ, ಎಲ್ಲರೂ ಕೂಡ ಕಾಯ್ತಾ ಇದ್ದಂತ ದಿನ ಇದು. ಅವರ ಪೇರೆಂಟ್ಸ್ಗಂತೂ ನಿಜಕ್ಕೂ ಭಯ ಆಗಿರುತ್ತೆ, ಯಾಕಂದ್ರೆ ಸಾಕಷ್ಟು ಜನ ಈ ರೀತಿಯಾಗಿ ಅಧ್ಯಯನಕ್ಕೆ ಹೋದಾಗ ಸಾಕಷ್ಟು ದುರಂತಗಳಾಗಿರುತ್ತೆ. ಇನ್ನು ಎಲ್ಲಾ ದೇವರುಗಳ ಹರಕೆ ಇದೀಗ ಫಲಿಸಿದೆ ಅಂತಾನೆ ಹೇಳ್ಬೋದು. ಅವರ ಪೇರೆಂಟ್ಸ್ ಕೂಡ ಸಾಕಷ್ಟು ಖುಷಿಯಲ್ಲಿ ಅವರನ್ನ ಬರಮಾಡ್ಕೊಂಡಿದ್ದಾರೆ ಶುಭಾಂಶು ಶುಕ್ಲಾ ಅವರನ್ನ. ಇನ್ನು ಭಾರತೀಯ ಹೆಮ್ಮೆಯ ಪುತ್ರ ಅಂತ ಕೂಡ ಹೇಳಲಾಗ್ತಾ ಇದೆ. ಗಗನಯಾತ್ರೆಯನ್ನ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡ್ಕೊಂಡು ಇದೀಗ ಬಂದಿಳಿದಿದ್ದಾರೆ. 1984ರಲ್ಲಿ ರಾಕೇಶ್ ಶರ್ಮಾ ಅನ್ನುವಂಥವ್ರು ಹೋಗಿದ್ರು, ಅದಾದ ಬಳಿಕ ಇವರು ಹೋಗಿದ್ದಾರೆ. ಎರಡನೇ ಭಾರತೀಯ ಶುಭಾಂಶು ಶುಕ್ಲಾ ಗಗನಯಾತ್ರೆಯನ್ನ ಮಾಡಿ ಯಶಸ್ವಿಯಾಗಿ ವಾಪಸ್ ಬಂದಿರುವಂತದ್ದು, ಭೂಮಿಗೆ ಬಂದಿಳಿದಿದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ ಅವರು ವಾಪಸ್ ಆಗಿರುವಂತದ್ದು. ಅವರ ಅಧ್ಯಯನ ಯಶಸ್ವಿಯಾಗಿ ವಾಪಸ್ ಬಂದಿರೋದಕ್ಕೆ ಸಾಕಷ್ಟು ಖುಷಿ ವಿಚಾರ. ಎಲ್ಲರೂ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ, ಬೇಗ ವಾಪಸ್ ಬರ್ಲಿ ಅಂತ ಹೇಳಿ ಎದುರು ನೋಡ್ತಾ ಇದ್ರು. ಇನ್ನು 16 ದಿನಗಳ ಕಾಲ ಅಧ್ಯಯನ ಅಂತ ಹಿಂದೆ ಹೇಳಿದ್ರು. ಆದ್ರೆ ಒಂದಿಷ್ಟು ತಾಂತ್ರಿಕ ದೋಷದಿಂದಾಗಿ 18 ದಿನಗಳನ್ನ ಕಳಿಬೇಕಾದಂತ ಅವಶ್ಯಕತೆ ಅವರಿಗೆ ಬಂದಿತ್ತಲ್ಲಿ. ಹಾಗಾಗಿ ಕೊನೆಗೆ ಇದೀಗ ಭಾರತಕ್ಕೆ ಡ್ರ್ಯಾಗನ್ ನೌಕೆಯಿಂದ ವಾಪಸ್ ಬಂದಿಳಿದಿದ್ದಾರೆ. ಇನ್ನು ಅವರು ಬಂದ ಬಳಿಕ ಅವರನ್ನ ಈಗ ಸ್ಪೇಸ್ ಅನ್ನುವಂತಹ ಒಂದು ಏನು ನಾಸಾ ಜಾನ್ಸನ್ ಸ್ಪೇಸ್ ಸೆಂಟರ್ ಏನಿರುತ್ತೆ ಅಲ್ಲಿ ಅವರನ್ನ ಇರಿಸಲಾಗಿದೆ. ಅಲ್ಲಿ ಅವರಿಗೆ ಯಾವ ರೀತಿಯಾಗಿ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ, ಆರೋಗ್ಯದಲ್ಲಿ ಏನು ಚೇತರಿಕೆ ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನ ಅಬ್ಸರ್ವೇಷನ್ಗೆ ಇಡ್ಲಾಗುತ್ತೆ. ಅದೆಲ್ಲ ತಯಾರಿಯನ್ನ ಇದೀಗ ಮಾಡ್ಲಾಗ್ತಾ ಇದೆ. 4:32 ಸಮಯಕ್ಕೆ ಭೂಮಿಗೆ ಬಂದಿಳಿದಿರುವಂಥದ್ದು ಭಾರತದ ಹೆಮ್ಮೆಯ ಪುತ್ರ ಶುಭಾಂಶು ಶುಕ್ಲಾ ಅವರ ಜೊತೆಗೆ 3 ಜನ ಗಗನಯಾತ್ರಿಗಳು ಕೂಡ ಭೂಮಿಗೆ ಬಂದಿಳಿದಿದ್ದಾರೆ. ಎಸ್ ಸರ್, ನಾವೀಗ ನೋಡ್ತಾ ಇದ್ವಿ ಏನು ಸಾಕಷ್ಟು ಮೋದಿ ಆಗಿರ್ಬೋದು, ಗಣ್ಯ ವ್ಯಕ್ತಿಗಳು ಕೂಡ ಎಲ್ಲರೂ ಕೂಡ ಕಂಗ್ರಾಟ್ಸ್ ಮಾಡ್ತಾ ಇದ್ದಾರೆ ಶುಭಾಂಶು ಶುಕ್ಲಾ ಅವರು. ಅವರ ಜರ್ನಿ ಮತ್ತೆ ಈಗ ಅವರು ಬಂದ ಬಳಿಕ ಅವ್ರನ್ನ ಸ್ಪೇಸ್ ಸೆಂಟರ್ ಅಲ್ಲಿ ಇಡ್ಲಾಗುತ್ತೆ. ಸೊ ಇದೆಲ್ಲ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ಪ್ರಧಾನ ಸಂಪಾದಕರಾದ KJ ಹಳ್ಳಿ ಸುರೇಶ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಏನ್ ಹೇಳ್ತೀರಾ Space ವಿಚಾರ ಆಗಿರ್ಬೋದು, ಒಂದಿಷ್ಟು ಎಲ್ರಿಗೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು, ಎದುರು ನೋಡ್ತಾ ಇದ್ರು, ಆ ದಿನ ಇದೀಗ ಬಂದಿದೆ.
Thank you. ಇದು ಒಂದು ರೀತಿ ಭಾರತೀಯರ ಪಾಲಿಗೆ ಒಂದು ಶುಭದಾಯಕವಾದಂಥ ವಿಚಾರ. ಅವರ ಹೆಸರು ಕೂಡ ಶುಭಾಂಶು ಅಂತ ಇದೆ. ಒಂದು ಒಳ್ಳೆಯ ಶುಭಾರಂಭ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಾಹ್ಯಾಕಾಶ ಅಂದರೆ ಅದು ಬಹಳ ಜಟಿಲವಾದಂಥ ವಿಚಾರ.
ಹೌದು
ಭೂಮಿ ಮೇಲೆ ಇರುವಂಥ ವಿಚಾರಗಳೇ ನಮಗೆ ಅರ್ಥ ಆಗಲ್ಲ, ಇನ್ನು ಆಕಾಶದಲ್ಲಿರುವಂಥ ವಿಚಾರಗಳು ಅದೊಂದು ಲೋಕ ಅದು.
ಹೌದು. ಹ್ಮ್ ಹ್ಮ್
ಅಲ್ಲಿ ಯಾವ ರೀತಿ ಬಾಹ್ಯಾಕಾಶ ಮಾಡುವಂಥ ಈ ಇದರಲ್ಲ, ಅಲ್ಲಿ ಯಾವ ರೀತಿ ಸಂಶೋಧನೆ ಮಾಡ್ತಾರೆ, ಆ ಜಗತ್ತು ಹೇಗಿದೆ ಅನ್ನೋದನ್ನು ಇನ್ನೂ ತುಂಬ ಕುತೂಹಲ ಇಟ್ಕೊಂಡೇ ಎಲ್ಲ ಕೌತುಕದಿಂದ ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಅಲ್ಲಿ ಬಾಹ್ಯಾಕಾಶ ಯಾನಿಗಳು ಅಲ್ಲಿಗೆ ಹೋಗಿ ಏನು ಶುಭಾಂಶು ಅವರ ತಂಡ ತುಂಬ ಯಶಸ್ವಿಯಾಗಿ ಭೂಮಿಗೆ ಬಂದಿದ್ದಾರೆ. ಅವರಿಗೆ ವಿಶಸ್ಸನ್ನು ಮಾಡೋಣ. ಇದು ಏನೆಲ್ಲ ಏನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂತ ಕರೀತಾರಲ್ಲ, ISS ಅಂತ ಏನಿದೆಯಲ್ಲ, ಯಾವ ಉದ್ದೇಶಕ್ಕೋಸ್ಕರ ಕಳಿಸಲಾಗತ್ತೆ?
ಹ್ಮ್ ಹೌದು.
ಆಮೇಲೆ ತುಂಬ ಎಕ್ಸ್ಪೆನ್ಸಿವ್ ಅಂತ ಹೇಳಲಾಗತ್ತೆ, ಅಂದರೆ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡಲಾಗತ್ತೆ.
ಹ್ಮ್ ಹ್ಮ್ ಹೌದು ಹೌದು
ನಿಜಕ್ಕೂ ಇದು ವರ್ತಿದೆಯಾ? ಅಲ್ಲಿಗೆ ಹೋಗಿ ಏನು ಆ ಒಂದು ಅನುಭವವನ್ನು ಪಡೆಯೋದಕ್ಕೆ ಹೋಗ್ತಾರಾ ಅಥವಾ ಏನಾದರೂ ಸಂಶೋಧನೆಗಳನ್ನ ಮಾಡ್ತಾರಾ? ನಿಮಗೆ ಹೆಸರು ಕಾಳು ಮೆಂತ್ಯ ಎಲ್ಲ ತಗೊಂಡೋಗಿದ್ದಾರೆ ಅಂತಲ್ಲಿ.
ಹೌದು ಹೌದು.
ಹೆಸರು ಕಾಳಿಗೂ ಬಾಹ್ಯಾಕಾಶಕ್ಕೂ ಏನು ಸಂಬಂಧ ಅಂದರೆ, ಹೆಸರು ಕಾಳು ಈ ಮೆಂತ್ಯ 24 ಗಂಟೆ ಒಳಗಡೆ ಅವು ಭಾಳ ಬೇಗ ಮೊಳಕೆ ಹೊಡಿತಾವಂತೆ.
ಹ್ಮ್ ಹ್ಮ್
ಸೊ ಅಲ್ಲಿನ ವಾತಾವರಣ, ಅಲ್ಲಿನ ವೆದರು ಹೇಗೆ ರಿಸೀವ್ ಮಾಡ್ಕೊಳ್ತವೆ ಆ ಕಾಳುಗಳು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮತ್ತು ಇಲ್ಲಿ ಭೂಮಿಗೆ ಬಂದು ಅದನ್ನು ಸ್ಟಡಿ ಮಾಡುವಂಥದ್ದು. ಆಮೇಲೆ ಬೇರೆ ಬೇರೆ ಕಾಯಿಲೆಗಳಿಗೆ, ಕ್ಯಾನ್ಸರ್ ಇರ್ಬೋದು, ಸ್ತನ ಕ್ಯಾನ್ಸರ್, ಏನು
ಔಷಧಿಯ ಗುಣಮಟ್ಟಗಳು. ಹ್ಮ್
ಅನೇಕ ವಿಚಾರಗಳನ್ನು, ಅಂದರೆ ಮೆಡಿಕಲ್ ವಿಚಾರದಲ್ಲೂ ಕೂಡ ಸಂಶೋಧನೆ ಮಾಡೋಕ್ಕೆ ಇದು ಒಂದು ಅಂತಲ್ಲ, ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಈ ಬಾಹ್ಯಾಕಾಶವನ್ನು ಮಾಡಲಾಗತ್ತೆ. ನೋಡಿ, ನಾಗೇಶ್ ಹೆಗಡೆ ಅವರ ಒಂದು ಲೇಖನ ಭಾಳ ಚೆನ್ನಾಗಿದೆ. ಅವರು ಒಳ್ಳೊಳ್ಳೆ ಮಾಹಿತಿ ಕೊಡುವಂಥ ವಿಚಾರಗಳನ್ನ ಹೇಳಿದ್ದಾರೆ.
ಹ್ಮ್
ಕೆಲವೊಂದು ಹೇಳ್ತಾರೆ ನೋಡಿ, ನೀವು ಏನು ಈ ಗುರುತ್ವಾಕರ್ಷಣೆ ಏನಿದೆಯಲ್ಲ, ಇದು ಭೂಮಿಯ ಮೇಲೆ ಇರುವಂಥದ್ದು, ಸುಮಾರು 400 ಕಿಲೋಮೀಟರ್ ಎತ್ತರದ ಈ ಅಟ್ಟಣಿಗೆಗೆ ಹೋಗಬೇಕೆಂದರೆ ಸುಲಭ ಅಲ್ಲ ಅದು.
ಹ್ಮ್
ಭೂಮಿಯಿಂದ 400 ಕಿಲೋಮೀಟ್ರು ಅಂದರೆ ಅದಕ್ಕೆ ತರಬೇತಿ ಬೇಕು, ಶಿಸ್ತು ಬೇಕು, ತಾಳ್ಮೆ ಬೇಕು, ಅಂದರೆ ಮಾನಸಿಕವಾಗಿ ರೆಡಿಯಾಗಿರಬೇಕು, ದೈಹಿಕವಾಗಿ ಅವರು ಫಿಟ್ ಆಗಿರಬೇಕು.
ಹೌದು. ಹೌದು.
ಅಂಥವ್ರನ್ನ ಅಲ್ಲಿ ಕಳಿಸಲಾಗತ್ತೆ. ಹಾಗಾದರೆ ಏನದು ಆ ಬಾಹ್ಯಾಕಾಶದಲ್ಲಿ ಯಾವ ಜಗತ್ತಿದೆ, ಯಾವ ಅನುಭವ ಇದೆ, ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ನಾವು ಪ್ರಾಥಮಿಕವಾಗಿ ತಿಳ್ಕೊಳ್ಳೋಣ. ನಾವೇನು ಸೈಂಟಿಸ್ಟ್ಗಳಲ್ಲ, ಆದರೆ ನಾವು ಒಂದು ಸಾಮಾನ್ಯವಾಗಿ ಬೇಸಿಕ್ಕಾಗಿ ಇವರು ಹೇಳ್ಕೊಂಡಂಗೆ ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್ ಬೇಸಿಕ್ ಹೇಗಿರುತ್ತೆ? ಹಾಂ
ಯಾಕಂದರೆ ಇದು ತುಂಬ ಅಧ್ಯಯನ ಯೋಗ್ಯವಾದಂಥ ಸಬ್ಜೆಕ್ಟ್ ಅದು.
ಹೌದು.
ಅವ್ರು ಹೇಳ್ತಾರೆ, ಬಾಹ್ಯಾಕಾಶ ನಿಲ್ದಾಣ ಎಂದ ಮಾತ್ರಕ್ಕೆ ಅದು ಏನು ಭೂಮಿಯ ಉಂಡೆಯನ್ನು ನೋಡ್ಬೋದು ಅಂತ ಅಲ್ಲ. ಅದು ಹೆಂಗೆ ಅಂದರೆ, ಅದು ISI ಕಿಟಕಿಯಿಂದ ಇಡೀ ಭಾರತವನ್ನು ಕೂಡ ಒಂದೇ ನೋಟದಲ್ಲಿ ನೋಡೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಓಕೆ.
ಒಂದು ವಿಂಡೋ ಮೂಲಕ ನಿಂಗೆ ನೋಡ್ಬಿಟ್ರೆ ನಮಗೆ ಸಿಕ್ಕಬಿಡತ್ತಾ, ಸಿಗಲ್ಲ ಅಂತ.
ಅಂದರೆ ಹಾಗೆ ಒಂದು ಕಲ್ಪನೆ ಇತ್ತು ಸರ್, ಅಲ್ಲಿ ಹೋದರೆ ಇಡೀ ಭೂಮಿ ಕಾಣುತ್ತೆ ಅನ್ನೋಂಥ ಕಲ್ಪನೆ ಇತ್ತು.
ಅದು ನಾವೊಂದು ಫೋಟೋ ತಗೋಬೋದು. ಅಂದರೆ ಅಲ್ಲಿ ಏಕಕಾಲಕ್ಕೆ ಅಂದರೆ ಅಲ್ಲಿ ಹೇಳಲಾಗುತ್ತೆಯಲ್ಲ, ಅಲ್ಲಿ ಸೂರ್ಯೋದಯಗಳು ಆಗ್ತವೆ ಕಂಟಿನ್ಯೂಸ್ ಆಗಿ, ಸೂರ್ಯಾಸ್ತ ಆಗತ್ತೆ, ಇದೆಲ್ಲ ಇದೆ.
ಹಾಂ ಹಾಂ. ಹ್ಮ್ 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 ಹ್ಮ್
ಅವ್ರು ಹೇಳ್ತಾರೆ ನೋಡಿ, ಇಡೀ ಭಾರತ ಕೂಡ ಒಂದೇ ನೋಟದಲ್ಲಿ ಸಿಗಲಾರದು. ಗೋವಾದಿಂದ ಚೆನ್ನೈವರೆಗಿನ ಒಂದು ಫೋಟೋ ಕೂಡ ಸಿಗ್ಬೋದು.
ಹ್ಮ್ ಹ್ಮ್
ಆದರೆ ಈಗಂತೂ ಅದು ಮೋಡ ಮುಸುಕಿರೋದ್ರಿಂದ ಅದು ಕೂಡ ಸಾಧ್ಯ ಆಗಲ್ಲ ಅನ್ನುವಂಥ ವಿಚಾರ ಹೇಳಿದ್ದಾರೆ.
ಸಾಧ್ಯ ಇಲ್ಲ. ಹ್ಮ್
ಜೊತೆಗೆ ಅಲ್ಲಿ ಏನೇನೆಲ್ಲ ಅನುಭವಗಳಾಗ್ತವೆ, ಏನೆಲ್ಲ ಆಕ್ಟಿವಿಟೀಸ್ ಆಗುತ್ತೆ ಅಂತಂದರೆ, ಆ ನಿಲ್ದಾಣಕ್ಕೆ ಹೋದರೆ ಏನು ಖಂಡಗಳು ಸರಸರ ಓಡ್ತವಂತೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಯೋಚನೆ ಮಾಡಿ ಅದು ಎಷ್ಟು ಕಿಲೋಮೀಟರ್ ವ್ಯಾಪ್ತಿ ಸ್ಪೀಡಾಗಿ ಹೋಗ್ತಿರ್ಬೋದು ಅನ್ನೋದು.
ಹೌದು ಹೌದು.
ಮತ್ತು ಪ್ರತಿ 1.5 ಗಂಟೆಗೆ ಭೂಮಿಯ ಒಂದು ಪ್ರದಕ್ಷಿಣೆ ಹಾಕುತ್ತಾ 24 ಗಂಟೆಗಳಲ್ಲಿ 16 ಸೂರ್ಯೋದಯ, 24 ಅವರ್ಸಲ್ಲಿ 16 ಸೂರ್ಯೋದಯ ಆಗುತ್ತೆ.
16 ಸೂರ್ಯೋದಯ, ನಾವಿಲ್ಲಿ ಒಂದು ಸೂರ್ಯೋದಯ ನೋಡ್ತೀವಿ.
ನಾವು ಒಂದು ಅಲ್ಲಿ ನೋಡಿ ಎಷ್ಟು ಅಮೇಝಿಂಗ್ ಆಗಿರುತ್ತೆ ಮತ್ತು ರೋಮಾಂಚನ ಆಗಿರುತ್ತೆ ಮತ್ತು ಎಷ್ಟು ಸವಾಲಿರುತ್ತೆ ಅಂತ.
ಹೌದು. ಅಂದ್ರೆ ಅವರಿಗೆ ಟೈಮು ಕೂಡ ಗೊತ್ತಾಗೋದಿಲ್ಲ ಅಲ್ಲಿ, ಅಷ್ಟು ವೇಗವಾಗಿ ಹೋಗ್ತಾ ಇರತ್ತೆ ಅಂತ.
ಪ್ರಕೃತಿಯ ಹೌದೌದು, ಅಂದರೆ ಪ್ರಕೃತಿಯ ವಿಸ್ಮಯ ನಾವು ಇಲ್ಲಿಗಿಂತ ಅಲ್ಲಿ ಇನ್ನೇನೇನೋ ಇದೆ.
ಹ್ಮ್ ಹ್ಮ್
ಅಂದರೆ ಈ ಜಗತ್ತನ್ನು ನಾವು ಇನ್ನೂ ಅರ್ಥ ಮಾಡ್ಕೊಳ್ಳೋಕೆ ಇನ್ನೂ ಸಣ್ಣ ಕಣ ನಾವು.
ಹೌದು ಹೌದು.
ನೋಡು, ಪ್ರತಿ 1.5 ಗಂಟೆಗೆ ಭೂಮಿಯ ಒಂದು ಪ್ರದಕ್ಷಿಣೆ ಹಾಕುತ್ತಾ 24 ಗಂಟೆಗಳಲ್ಲಿ 16 ಸೂರ್ಯೋದಯ, 16 ಸೂರ್ಯಾಸ್ತಗಳನ್ನು ನಾವು ನೋಡಬಹುದು ಅಂತ ಅಲ್ಲಿ ಹೇಳ್ತಾರೆ.
ಹ್ಮ್
ಅದು ಮೊದಮೊದಲು ತುಂಬ ರೋಚಕ ಅನ್ಸೋದಂತೂ ನಿಜ ಅನ್ನುವಂಥದ್ದು ಹೇಳಿದ್ದಾರೆ.
ಹ್ಮ್
ಇನ್ನು ಮೆಂತ್ಯ ಕಾಳುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಆಮೇಲೆ ಯಾಕೆ ಅಂದರೆ ನಾನು ಈಗ ಹೇಳಿದೆ, ಮೊಳಕೆ ಬೇಗ ಹೊಡೆಯುತ್ತೆ 24 ಅವರ್ಸಲ್ಲಿ.
ಹೌದು ಹೌದು.
ಅದನ್ನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅದನ್ನು ಏನು ಸಂಶೋಧನೆ ಮಾಡ್ತಾರಂತೆ.
ಸಂಶೋಧನೆ ಮಾಡೋದಕ್ಕೆ.
ಆ ಒಂದು ಉದ್ದೇಶಕ್ಕೋಸ್ಕರ ಕಳಿಸಿದಾರಂತೆ. ಇನ್ನು ಹಿಂದೆ
ಅದ್ರ ಜೊತೆಗೆ ಅವ್ರು ಬರೋದಕ್ಕೂ ಕೂಡ ಲೇಟ್ ಆದ್ರೆ ಅವ್ರಿಗೆ ಮತ್ತೆ ಹೆಚ್ಚಿನ ಆಹಾರನೂ ಬೇಕಾಗುತ್ತಲ್ಲ ಸರ್. ಇದು ಮೊಳಕೆ ಹೊಡೆದಾಗ ಅವರಿಗೆ ಪ್ರೋಟೀನ್ ಮೂಲಖಾಂತರ ಜಾಸ್ತಿ ಪ್ರೋಟೀನ್ ಇರುತ್ತೆ.
ಹೌದು ಹೌದು, ಹ್ಮ್ ಹ್ಮ್ ಆ ಒಂದು ಕಾರಣನೂ ಕೂಡ ಇದೆ, ಅದೊಂದು ಕೂಡ ಇದೆ.
ಸೊ ಅದನ್ನು ಹಾಕಿರೋದು ಇನ್ನೊಂದು.
ಆಮೇಲೆ ನೋಡಿ, ತುಂಬ ಒಳ್ಳೊಳ್ಳೆ ವಿಚಾರಗಳನ್ನೆಲ್ಲ ಹಂಚಿಕೊಳ್ಳಲಾಗಿದೆ.
ಹ್ಮ್
ಆಮೇಲೆ ನೋಡಿ, ಕ್ಯಾನ್ಸರ್ ಚಿಕಿತ್ಸೆ, ಸ್ನಾಯು ಆರೋಗ್ಯ, ಬಾಹ್ಯಾಕಾಶ ಕೃಷಿ ಮತ್ತು ಮೆದುಳಿನ ವಿಚಾರಗಳು ಸಂಬಂಧಪಟ್ಟಂಗೆ ಎಲ್ಲ ಸಂಶೋಧನೆಗಳಾಗತ್ತೆ ಅನ್ನುವಂಥದ್ದು.
ಹೌದು. ಹ್ಮ್ ಹ್ಮ್
ಆಮೇಲೆ ಗುರುತ್ವಾಕರ್ಷಣೆ ಹೇಗೆ ಅಲ್ಲಿ ಇದಾಗತ್ತೆ ಅನ್ನೋದನ್ನು ಕೂಡ ಅಲ್ಲಿ ನೋಡುವಂಥ ವಿಚಾರ ಇದೆ. ತುಂಬ ಒಳ್ಳೆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು ಆ್ಯಕ್ಚುಲಿ. ಇದನ್ನು ಓದಬೇಕು, ತುಂಬ ನೋಡಬೇಕಾಗಿದೆ.
ಹ್ಮ್ ಹ್ಮ್
ಅದು ಕೇವಲ ಒಂದು ಸಲಿಗೆ ನಮ್ಗೆ ಅರ್ಥ ಆಗಲ್ಲ ಇದು.
ಹೌದು.
ಅಂದರೆ ಅದನ್ನು ನಾವು ಅನಲೈಸ್ ಮಾಡಬೇಕು. ಆಮೇಲೆ ಅವ್ರ ಹತ್ರ ಕೇಳಿ, ಅಂದರೆ ಈಗ ಇನ್ನು ಈಗಿನ ಹ್ಮ್
ಇವರು ಕೂಡ ನೋಡಿ, ಈಗ ಶುಭಾಂಶು ಶುಕ್ಲಾ ಇದಾರಲ್ಲ, ಅವ್ರ ಜೊತೆಗೆ ಹೋಗಿರೋರೆಲ್ಲ 5 ವರ್ಷಗಳ ಕಾಲ ಹೆಚ್ಚಿನ ಒಂದು ಅಧ್ಯಯನ ಬಾಹ್ಯಾಕಾಶಕ್ಕೆ ಸೀಮಿತವಾಗಿ ಇಟ್ಟಿದ್ರಂತೆ.
ಹ್ಮ್
ಅಂದ್ರೆ ಅದಕ್ಕೆ ಅದ್ರದ್ದು ಓದು ಬೇರೆ, ಅದನ್ನ ಕಲಿಕೆಗೆ ಅಂತ ಹೇಳಿ 5 ವರ್ಷ ಇಟ್ಟಿದ್ ಬೇರೆ ಅಂತ ಅವರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ವರ್ಷದ ಅನುಭವ ಇದ್ರೂ ಕೂಡ, ಎಲ್ಲ ಇದ್ರು, ಜೊತೆಗೆ ಶಿಕ್ಷಣ ಮಾಡಿದ್ರು ಕೂಡ ಬರೀ ಬಾಹ್ಯಾಕಾಶ ಅಧ್ಯಯನಕ್ಕೆ ಮಾತ್ರ 5 ವರ್ಷ ಸೀಮಿತವಾಗಿರ್ತಾರೆ ಅಂದ್ರೆ it's not easy ಅಲ್ಲ ಸರ್.
ಹ್ಮ್ ಕರೆಕ್ಟ್ ಕರೆಕ್ಟ್,
ಅಷ್ಟು ಓದೋದಿರುತ್ತೆ, ತಿಳ್ಕೊಳ್ಳೋದಿರುತ್ತೆ. ಮತ್ತೆ ನಾವು ಓದಿದಾಗ ತಿಳ್ಕೊಳ್ಳುವಾಗ ಬೇರೆ ಇರುತ್ತೆ, ಅಲ್ಲಿ ರಿಯಾಲಿಟಿನೇ ಬೇರೆ ಇರುತ್ತೆ. ಅಲ್ಲಿ ಹೋದಾಗ ಪ್ರಾಕ್ಟಿಕಲ್ ಆಗಿ ನೋಡೋದು. ಜೊತೆಗೆ ನಮ್ಮಲ್ಲಿ ಏನಂದ್ರೆ ಭಾರತೀಯರಲ್ಲಿ ನಾವು ತುಂಬಾ ಸಂಖ್ಯೆ ಕಮ್ಮಿ, ಮಾನವರ ಮುಖಾಂತರ ಹೋಗಿ ಸ್ಪೇಸ್ಗೆ ಹೋಗಿರುವಂಥ ಗಗನಯಾತ್ರೆ ಮಾಡಿರುವಂಥದ್ದು ತುಂಬಾ ಕಮ್ಮಿ. ಅದರಲ್ಲಿ ಇವ್ರು ಎರಡನೇ ಅವರು. ಏನು ನಾವು ಆಗ್ಲೇ ಹೇಳ್ತಾ ಇದ್ದೆ, 1984ರಲ್ಲಿ ರಾಕೇಶ್ ಶರ್ಮಾ ಅವ್ರು ಹೋಗಿದ್ರು, ಅದಾದ್ಮೇಲೆ ಶುಭಾಂಶು ಶುಕ್ಲಾ ಅವ್ರು ಹೋಗಿದ್ದಾರೆ.
ಹೌದು.
ಸೊ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ತುಂಬಾ ಅಲ್ಲಿ ಹೆಂಗಿರುತ್ತೆ ಏನು ಯಾವ ರೀತಿಯಾಗಿ ಅಧ್ಯಯನ ಆಗುತ್ತೆ, ಸೊ ಅದೆಲ್ಲವೂ ಕೂಡ ಈಗ 60ಕ್ಕೂ ಹೆಚ್ಚು ಪ್ರಯೋಗಗಳನ್ನು ಅವ್ರು ಏನೋ ಮಾಡಿದಾರಂತಲ್ಲ ಈಗ ಸ್ಪೇಸಲ್ಲಿ. ಸೊ ಅದು ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಇನ್ನೂ ಅವ್ರು ಹೇಳ್ತಾರೆ.
ಹೌದು.
ಯಾಕಂದರೆ ಅವ್ರಿಗೆ ಒಂದಿಷ್ಟು ಬೇಸಿಕ್ಸ್ ಏನು ಚಿಕಿತ್ಸೆ ಅವ್ರು.
ಆಮೇಲೆ ಇದನ್ನು ಈ ವಿಚಾರಗಳನ್ನು ಪಠ್ಯಗಳಲ್ಲಿ ಇಡಬೇಕು ಅಂತ ಅನ್ಕಂತ.
ಹ್ಮ್ ಹ್ಮ್
ಅಂದರೆ ಪ್ರಕೃತಿಯನ್ನು ನಾವು ತುಂಬ ಇಷ್ಟೇ ಲಿಮಿಟ್ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಆದರೆ ಈ ಸೌರಮಂಡಲ ಇರ್ಬೋದು, ಈ ಭೂಮಿ ಇರ್ಬೋದು, ಪ್ರಕೃತಿ ಇರ್ಬೋದು, ನಾವು ಅಂದಾಜಿಗೆ ನಾವು ನಮ್ಮ ಕಲ್ಪನೆಗೂ ನಮ್ಮ ಊಹೆಗೂ ನಿಲುಕಲಾರದ ಒಂದು ಜಗತ್ತಿದೆ ಅಂತ.
ಹೌದು ಹೌದು.
ಅಂದರೆ ನಾವು ಒಂದು ಸೌರಮಂಡಲ ಅಂತ ಯೋಚನೆ ಮಾಡ್ತೀವಿ, ಇನ್ನೂ ಎಷ್ಟೋ ಸೌರಮಂಡಲಗಳು ಇರಬಹುದು ಅನ್ನುವಂಥ ಊಹೆಯನ್ನು, ಚಿಂತನೆಯನ್ನು ವಿಜ್ಞಾನಿಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಿರುವಾಗ ಬಾಹ್ಯಾಕಾಶ ಈ ಯಾನದಲ್ಲಿ
ಹ್ಮ್
ಅಂದರೆ ಅದ್ರ ಬಗ್ಗೆ ಕುತೂಹಲ ಮತ್ತು ಆಕರ್ಷಣೆ ಮತ್ತು ಪ್ರಕೃತಿಯನ್ನು ನಾವು ಎಷ್ಟೆಷ್ಟು ಅರ್ಥ ಮಾಡ್ಕೊಳ್ತಾ ಹೋಗುತ್ತೀವಿ ಅದೊಂದು ದೊಡ್ಡ ಸಮುದ್ರ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರಗಳು ಇವನ್ನೆಲ್ಲ ನೋಡಿದಾಗ ನಮ್ಮಲ್ಲೊಂದು ಅನ್ವೇಷಣಾ ಮನೋಭಾವ ಬರಬೇಕಾಗತ್ತೆ.
ಹೌದು ಹೌದು.
ಆಮೇಲೆ ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು. ಅಷ್ಟೊಂದು ಸಾವಿರಾರು ಕೋಟಿ ಖರ್ಚು ಮಾಡ್ತಿದ್ದೀವಿ ಅಂತಂದರೆ ಇದರಿಂದ ನಮಗೇನು ಲಾಭ ಆಗುತ್ತೆ?
ಹ್ಮ್ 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 ಹ್ಮ್
ಇವತ್ತು ಮನುಷ್ಯ ಭೂಮಿಯಿಂದ ಅಂತರಿಕ್ಷಕ್ಕೆ ಹೋಗಿ ಬೇರೆ ಬೇರೆ ಗ್ರಹಗಳಿಗೆ ಹೋಗಿ ಏನು ಪ್ರವೇಶ ಮಾಡಿ ಅಲ್ಲೇ ಸಂಶೋಧನೆ ಮಾಡ್ತಾ ಇದ್ದಾನೆ ಅಂತಂದಮೇಲೆ ಏನೆಲ್ಲ ನಾವು ಲಾಭವನ್ನು ಪಡ್ಕೊಳ್ಬೋದು? ಲಾಭ ಅಂದರೆ ಮೀನ್ಸ್ ಅದನ್ನು ಅರ್ಥ ಮಾಡ್ಕೊಳ್ಬೋದು.
ಹೌದು, ಜನಸಾಮಾನ್ಯರಿಗೆ ಒಂದು ಕ್ವಶನ್ ಅದೇ ಬರುತ್ತೆ, ಏನ್ ಮಾಡ್ತಾರೆ ಅಲ್ಲಿ ಅವ್ರು ಹೋಗಿ ಯಾಕೆ ಹೋಗ್ತಾರೆ ಅನ್ನುವಂತ ಒಂದು ಕಲ್ಪನೆ ಇರುತ್ತೆ ಜನಸಾಮಾನ್ಯ.
ಅಲ್ಲೋ ಆಯ್ತಪ್ಪ, ಏನು ಮಾಡೋಣ ಅಲ್ಲಿ ಹೋಗಿ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದರೆ ಆ ಥರದೊಂದು ಕುತೂಹಲ ಮತ್ತು ಅದರಿಂದ ನಮಗಾಗುವ ಲಾಭ ಮತ್ತು ಸಾಧನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಜಗದಗಲ ಮುಗಿಲಗಲ ಮಿಗಿಲಗಲ ನಿಮ್ಮಗಲ ಅಂತ ಹೇಳ್ತಾರೆ. ಅಂದರೆ ಒಂದು ಎಂಡ್ಲೆಸ್ ಅಂತ, ಅದಕ್ಕೊಂದು ಕೊನೆ ಇಲ್ಲ ಅಂತ.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ಈ ಶುಭಾಂಶು ಶುಕ್ಲಾ ಅವರ ಒಂದು ತಂಡ ಮಾಡಿರುವಂಥ ಒಂದು ಸಾಧನೆ ಒಳ್ಳೆಯದೇ. ಆದರೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ನಮಗೆ ಗೊತ್ತಿರದ ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ, ಮತ್ತು ಸೈನ್ಸ್ ಇಷ್ಟೇ ಅಂತ ಅನ್ಕೊಂಡಿದ್ವಿ, ಇಷ್ಟೇ ಸೈನ್ಸ್ ಅಲ್ಲ, ಅದು ಇನ್ನೂ ದೊಡ್ಡದಿದೆ, ಅದೇನು ಅನ್ನೋದನ್ನು ತಿಳ್ಕೊಬೇಕಾಗಿದೆ.
ಹ್ಮ್ ಹ್ಮ್ ಹೌದು
ಒಟ್ಟಿನಲ್ಲಿ ಎಲ್ಲರೂ ಕೂಡ ಇದನ್ನು ಇವರಿಗೆ ಒಂದು ಶುಭ ಕೋರಿದ್ದಾರೆ. ಮತ್ತು ಇದು ಈಸಿ ಅಲ್ಲ, ನಾವು ಭೂಮಿ ಮೇಲೆ ಇರೋದಕ್ಕೆ ಎಷ್ಟು ಒದ್ದಾಡ್ತಿದ್ದೀವಿ, ಅಲ್ಲೋಗಿ ಅಲ್ಲಿನ ವೆದರ್ಗೆ ಅಡ್ಜಸ್ಟ್ ಆಗಿ, ಆಮೇಲೆ ಅಲ್ಲಿ ನೀರು ಉಗುಳಿದ್ರೆ ಹೆಂಗೆಂಗೋ ಗೋಳಾಕಾರದಲ್ಲಿ ಆಗೋದು, ಮೇಣದ ಬತ್ತಿ ಉರಿದ್ರೆ ಅದು ಇನ್ನೇನೇನೋ ಥರದಲ್ಲಿ ಆಗೋದು, ಗುರುತ್ವಾಕರ್ಷಣೆ ಅಲ್ಲಿ ಎಷ್ಟಿರುತ್ತೆ, ಇದೆಲ್ಲ ಸವಾಲಿದೆ.
ಹೌದು ಹೌದು. ಝೀರೋ ಗ್ರಾವಿಟಿ ಇರುತ್ತೆ. ಹೌದು ಹೌದು ಹೌದು.
ಸೊ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಏನೋ ಒಂದು ರೀತಿಯ ಮೆಚ್ಚುವಂತಹ ಒಂದು ಸಾಹಸದ ಕೆಲಸ ಅದು ಮಾಡಿದ್ದಾರೆ. ಸೊ ಅವರು ಆ ಅನುಭವಗಳನ್ನ ಹಂಚ್ಕೊಳ್ತಾರೆ, ಅದನ್ನೆಲ್ಲ ನಾವು ನೋಡೋಣ. ಇದು ಒಂದು ರೀತಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಒಂದು ಹೊಸ ಮೈಲಿಗಲ್ಲಾಗಿ ನಿಲ್ಲಬಹುದು ಅಂತ ಅನ್ಸುತ್ತೆ.
ಹ್ಮ್ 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 ಈಗ ಅವ್ರೇನೋ ನಾಸಾ ಜಾನ್ಸನ್ ಸ್ಪೇಸ್ ಸೆಂಟರ್ಲಲ್ಲಿ ಅವ್ರನ್ನೇನೋ ಇರಿಸಲಾಗುತ್ತಂತೆ. ಅಂದರೆ ಏನೋ ಅವ್ರಿಗೆ ದೈಹಿಕ ಮಟ್ಟ ಹೇಗಿದೆ, ಅಲ್ಲಿಂದ ಬಂದ ಮೇಲೆ ಹೇಗೆ ಅಂತ ಹೇಳ್ಬಿಟ್ಟು ಅದನ್ನ ಯಾವ ರೀತಿಯಾಗಿರುತ್ತೆ ಸರ್, ಅದು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿ.
ಅಂದರೆ ಈಗ ಅದೇನೇ ನೋಡಿ, ಅದು ಪ್ರೊಸೀಜರ್ ಇರುತ್ತೆ. ಏನಂದರೆ ಈಗ ಯಾರು ಈಗ ಅಂತರಿಕ್ಷಯಾನಕ್ಕೆ ಕಳಿಸೋ ಮುಂಚೆನೇ ಅವರು ಇವರು ಸಮರ್ಥರು ಅನ್ನೋದನ್ನು ನೋಡ್ತಾರೆ.
ಹ್ಮ್ ಹ್ಮ್ ಹೌದು.
ನಾನು ಹೇಳಿದ ಆಗಲೇ ಹೇಳಿದೆ, ಅದಕ್ಕೊಂದು ತಾಳ್ಮೆ, ಪರೀಕ್ಷೆ, ಅದಕ್ಕೊಂದು ಮಾನಸಿಕ ಇದು.
ಹ್ಮ್.
ಇವ್ರು ಕ್ಯಾಪ್ಟನ್ ಏನೋ ಆಗಿದಾರಲ್ವಾ, ಸೊ ಇದು ಒಂದು ರೀತಿ ಇವ್ರನ್ನ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬನ್ನಿ ಅಂತ ಕಳಿಸಿರೋದು ಇದು.
ಹೌದು. ಹ್ಮ್ ಹ್ಮ್
ಸೊ ಆ ನಂತರ ಆ ಒಂದು ಗಗನಯಾನದ ಅನುಭವದ ಆಧಾರದ ಮೇಲೆ ಮುಂದೆ ಏನು ಮಾಡ್ಬೋದು, ಹೊಸ ಹೊಸ ಸಂಶೋಧನೆಗಳನ್ನು ಏನು ಮಾಡ್ಬೋದು ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನೆಲೆಯಲ್ಲಿ ಈ ಅಂದರೆ ಇವರು ಒಬ್ಬರೇ ಅಲ್ಲ, ಈಗಾಗಲೇ ತುಂಬ ಜನ ಹೋಗಿ ಬಂದಿದ್ದಾರೆ.
ಹ್ಮ್.
ಅಂದರೆ ನಮ್ಮ ದೇಶಕ್ಕೆ ಇದುವರೆಗೆ 19 ದೇಶಗಳು ಇಲ್ಲಿ ಬಂದು ಹೋಗಿವೆಂತೆ.
ಹೌದು.
ಸುಮಾರು ಈ ನಿಲ್ದಾಣ ನಮ್ಮಿಂದ 400 ಕಿಲೋಮೀಟರ್ ಎತ್ತರದಲ್ಲಿದೆ.
ಹ್ಮ್ ಹ್ಮ್.
ಸೊ ನಮ್ಮ ದೇಶವೂ ಇಂಥದ್ದೊಂದು ಒಳ್ಳೆಯ ಪ್ರಯತ್ನ ಮಾಡಿದೆಯಲ್ಲ, ನಮ್ಮ ದೇಶದ ಪಾಲಿಗೆ ಇದೊಂದು ಒಳ್ಳೆಯ ಹೆಗ್ಗುರುತು. ಆಮೇಲೆ ಅಂತರಿಕ್ಷ ಯಾನದಲ್ಲಿ ಮಹತ್ವದ ಮೈಲುಗಳನ್ನು ಮಾಡಿರುವ ದೇಶಗಳಲ್ಲಿ ನಮ್ಮ ದೇಶವೂ ಕೂಡ ಒಂದು, ಇಂಡಿಯಾ.
ಹೌದು ಹೌದು.
ಸೊ ಹಾಗಾಗಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ನಮ್ಮ ಭಾರತ ಒಳ್ಳೆಯ ಸಾಧನೆಯನ್ನು ಮಾಡ್ತಾ ಇದೆ, ಬೇರೆ ಬೇರೆ ದೇಶಗಳಿಗೆ ಸವಾಲು ಹಾಕೋ ನಿಟ್ಟಿನಲ್ಲಿ.
ಹ್ಮ್.
ಸೊ ಇದು ಮುಂದಿನ ಯೋಜನೆಗಳಿಗೆ ಬಾಹ್ಯಾಕಾಶ ಕ್ಷೇತ್ರ ಒಂದು ಹೊಸ ಮೈಲುಗಲ್ಲು ದಾಪುಗಲ್ಲು ಹಾಕೋದಕ್ಕೆ ಒಂದು ಮುನ್ನುಡಿ ಬರ್ದಂಗೆ ಆಗಿದೆ ಇದು.
ಎಸ್ ಎಸ್, ಈಗ ವಾಪಸ್ ಬಂದಿದ್ದಾರೆ, ಅವ್ರಿಗೆ ಒಂದಿಷ್ಟು ಚಿಕಿತ್ಸೆ ಇರುತ್ತೆ. ಯಾಕಂದರೆ ಇಲ್ಲಿಂದ ಹೋದ ರೀತಿಯಲ್ಲಿ, ಅಂದರೆ ಭಾರತದಿಂದ ಭೂಮಿಯಿಂದ ಅಲ್ಲಿ ಬಾಹ್ಯಾಕಾಶದಲ್ಲಿ ಅವರು ವಾಸವನ್ನು ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಯಾವ ರೀತಿಯಾಗಿ ಅಲ್ಲಿಂದ ಬಂದ ಮೇಲೆ ಆರೋಗ್ಯ ಪದ್ಧತಿಯಲ್ಲಿ ಹೇಗೆ ಚೇಂಜಸ್ ಆಗುತ್ತೆ, ಯಾಕಂದರೆ ಶುಗರ್ ಕೂಡ ಅವರಿಗೆ ಬರೋ ಚಾನ್ಸಸ್ ಇರುತ್ತಂತೆ ಅಲ್ಲಿಂದ ಬಂದಾದಮೇಲೆ. ಅದನ್ನು ಕೂಡ ನಾಸಾ ಸ್ಪೇಸಲ್ಲಿ ಅವ್ರಿಗೆ ಟ್ರೀಟ್ಮೆಂಟನ್ನು ಕೊಟ್ಟು ನೋಡ್ತಾರೆ. ಜೊತೆಗೆ ಅವ್ರು ಭೂಮಿ ಮೇಲೆ ಸಡನ್ನಾಗಿ ಓಡಾಡೋಕ್ಕೆಲ್ಲ ಆಗೋದಿಲ್ಲ, ಯಾಕಂದರೆ ಅಲ್ಲಿ ಝೀರೋ ಗ್ರಾವಿಟಿಯಲ್ಲಿ ಅವರು ಕೂಡ ಜೀವಿಸ್ತಾ ಇರ್ತಾರೆ. ಸೊ ಅದೊಂದಿಷ್ಟು ಬದಲಾವಣೆ ಅವ್ರ ಲೈಫ್ ಸ್ಟೈಲಲ್ಲಿ, ಅವರು ಜೀವಿಸುವಂಥ ಲೈಫ್ ಸ್ಟೈಲಲ್ಲಿ ಕಂಪ್ಲೀಟ್ ಆಗಿ ಚೇಂಜಸ್ ಆಗಿರೋದ್ರಿಂದ ಅವ್ರನ್ನ ಒಂಚೂರು ಅಬ್ಸರ್ವೇಷನ್ಗೆ ಇಡ್ತಾರೆ. ಅದಾದ ಬಳಿಕ ಅವರು ಆಚೆ ಓಡಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದು ಮುಂದಿನ ದಿನಗಳಲ್ಲಿ ಇನ್ನೇನು ನಾಳೆ ಅಥವಾ ನಾಡಿದ್ದು ಅಪ್ಡೇಟ್ ಸಿಗುತ್ತೆ, ಯಾವ ರೀತಿಯಾಗಿ ಅವ್ರು ಹೋದ್ರು, ಯಾವ ರೀತಿಯಾಗಿ ಅಧ್ಯಯನ ಮಾಡಿದ್ರು, ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತಾ ಹೋಗುತ್ತೆ. ಅದನ್ನು ನಿಮಗೆ ಕೊಡ್ತಾ ಹೋಗ್ತೀವಿ.